ಕರ್ನಾಟಕದ ರೈತರಿಗೆ ಕೃಷಿ, ತೋಟಗಾರಿಕೆ, ಪಶು ಸಂಗೋಪನೆಗೋಸ್ಕರ ಸರ್ಕಾರದಿಂದ ಯಾವ ರೀತಿಯಾದಂತಹ ಸಹಾಯ ಸೌಲಭ್ಯಗಳು ಸಿಗ್ತಾ ಇದೆ ಅನ್ನೋದನ್ನ ನೋಡೋಣ. ನಮ್ಗೆಲ್ರೂ ಗೊತ್ತಿರುವ ಹಾಗೆ ಕರ್ನಾಟಕ ಅಂತಕ್ಕಂಥದ್ದು ಮಳೆಯಾಶ್ರಿತವಾಗಿಂತ ಕೃಷಿಯ ಮೇಲೆ ಹೆಚ್ಚು ಅವಲಂಬಿತವಾಗಿದೆ. ಈ ಹವಾಮಾನ ಬದಲಾವಣೆಯಿಂದ ಗಂಭೀರವಾಗಿ ಒಂದು ಪ್ರಭಾವಕ್ಕೆ ಒಳಗಾಗ್ತಕ್ಕಂಥ ರಾಜ್ಯಗಳಲ್ಲಿ ಕರ್ನಾಟಕ ಕೂಡ ಒಂದಾಗಿದೆ. ರಾಜ್ಯದ ಸುಮಾರು ಅರವತ್ನಾಲ್ಕರಷ್ಟು ಸಾಗುವಳಿ ಪ್ರದೇಶ ಏನಿದೆಯೋ ಅದು ಮಳೆ ಆಶ್ರಿತವಾಗಿರೋದನ್ನ ನಾವು ನೋಡಬಹುದು. ಇದರಲ್ಲಿ ಶೇಕಡ ಐವತ್ತೈದರಷ್ಟು ಆಹಾರ ಧಾನ್ಯಗಳು ಮತ್ತು ಎಪ್ಪತ್ತೈದರಷ್ಟು ಎಣ್ಣೆ ಕಾಳುಗಳ ಉತ್ಪಾದನೆ ಈ ಪ್ರದೇಶದ ಕೊಡುಗೆಯಾಗಿದೆ ಅನ್ನೋದನ್ನು ಕೂಡ ನಾವೆಲ್ಲರೂ ಕೂಡ ಕಂಡುಕೊಳ್ಳಬಹುದು. ರಾಜ್ಯದ ಮಳೆಯಾಶ್ರಿತ ಕೃಷಿಯನ್ನ ಜೀವನಾಧಾರಿತ ಕೃಷಿಯಿಂದ ಸುಸ್ಥಿರ ಕೃಷಿಯನ್ನಾಗಿ ಪರಿವರ್ತಿಸಬೇಕು, ಅಂದ್ರೆ ಸಸ್ಟೈನಬಲ್ ಅಗ್ರಿಕಲ್ಚರ್. ಈ ರೀತಿಯಾಗಿ ಪರಿವರ್ತನೆ ಮಾಡಲಿಕ್ಕೋಸ್ಕರ ಎರಡ್ ಸಾವಿರದ ಹದಿನಾಲ್ಕು ಹದಿನೈದರಿಂದ ಕೃಷಿ ಭಾಗ್ಯ ಯೋಜನೆಯನ್ನ ಜಾರಿಗೊಳಿಸಲಾಗಿದೆ. ಕರ್ನಾಟಕದ ಕೃಷಿ ಕ್ಷೇತ್ರ ಅಂತಕ್ಕಂಥದ್ದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಶೇಕಡ ನಾಲ್ಕರಷ್ಟು ಬೆಳವಣಿಗೆಯನ್ನ ಕಂಡಿದೆ. ಕರ್ನಾಟಕದಲ್ಲಿ ಹದಿಮೂರು ಪಾಯಿಂಟ್ ಏಳು ನಾಲ್ಕು ಮಿಲಿಯನ್ ಜನರು ಕೃಷಿಯನ್ನ ತಮ್ಮ ಜೀವನೋಪಾಯಕ್ಕಾಗಿ ಅವಲಂಬಿಸಿರ್ತಾರೆ. ಇದರಲ್ಲಿ ಕರ್ನಾಟಕದ ಶೇಕಡ ಅರವತ್ತಾರರಷ್ಟು ವರ್ಕ್ ಫೋರ್ಸ್, ಅಂದ್ರೆ ಏನು ಈ ಲೇಬರ್ ಫೋರ್ಸ್ ಇದೆ, ಕಾರ್ಯಪಡೆ ಇದೆ, ಇದು ಕೃಷಿಯನ್ನೇ ಅವಲಂಬಿಸಿದೆ. ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ಶೇಕಡ ಎಪ್ಪತ್ತರಷ್ಟು ಜನ ಇವತ್ತಿಗೂ ಕೂಡ ಕೃಷಿಯನ್ನೇ ತಮ್ಮ ಜೀವನೋಪಾಯಕ್ಕಾಗಿ ಅವಲಂಬಿಸಿರುವುದನ್ನು ಕೂಡ ನಾವು ನೋಡಬಹುದು. ಕರ್ನಾಟಕದಲ್ಲಿ ನೂರ ಏಳು ಪಾಯಿಂಟ್ ಒಂಬತ್ತು ಸೊನ್ನೆ ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಕೃಷಿಯನ್ನ ಇವತ್ತು ಮಾಡಲಾಗ್ತಾ ಇದೆ. ಅದರಲ್ಲಿ ತೊಂಬತ್ತೆರಡು ಲಕ್ಷ ಮೆಟ್ರಿಕ್ ಟನ್ ಕೃಷಿ ಉತ್ಪನ್ನಗಳನ್ನ ವಾರ್ಷಿಕವಾಗಿ ಉತ್ಪಾದನೆಯನ್ನ ಮಾಡಲಾಗ್ತಿದೆ. ಕರ್ನಾಟಕದ ಎಂಬತ್ತು ಲಕ್ಷ ರೈತರಲ್ಲಿ ಶೇಕಡ ತೊಂಬತ್ತರಷ್ಟು ಜನರು ಸಣ್ಣ ಮತ್ತು ಅತಿ ಸಣ್ಣ ರೈತರಾಗಿದ್ದಾರೆ. ಹಾಗಾದ್ರೆ ಸಣ್ಣ ಮತ್ತು ಅತಿ ಸಣ್ಣ ರೈತರು ಯಾರು ಎಂಬ ಪ್ರಶ್ನೆ ಬಂದ್ರೆ, ಒಂದರಿಂದ ಎರಡು ಹೆಕ್ಟೇರ್ ಯಾರು ಜಮೀನನ್ನು ಹೊಂದಿರ್ತಾರೋ ಅವರನ್ನ ಸಣ್ಣ ರೈತರು ಹಾಗೂ ಒಂದು ಹೆಕ್ಟೇರ್ಗಿಂತ ಕಡಿಮೆ ಜಮೀನನ್ನು ಹೊಂದಿರತಕ್ಕಂಥವರನ್ನ ಅತಿ ಸಣ್ಣ ರೈತರು ಅಂತೇಳಿ ನಾವು ಪರಿಗಣಿಸೋದನ್ನ ನೋಡಬಹುದು. ಕರ್ನಾಟಕದ ಸರಾಸರಿ ಭೂ ಹಿಡುವಳಿಯ ಪ್ರಮಾಣ ಒಂದು ಪಾಯಿಂಟ್ ಮೂರು ಹೆಕ್ಟೇರ್ ಆಗಿದ್ದು, ಸಣ್ಣ ಮತ್ತು ಅತಿ ಸಣ್ಣ ರೈತರಲ್ಲಿ ಶೇಕಡ ಅರವತ್ತರಷ್ಟು ಜನರು ಈ ಮಳೆಯಾಶ್ರಿತ ಕೃಷಿಯನ್ನೇ ಮಾಡ್ತಾ ಇರೋದನ್ನು ಕೂಡ ನಾವು ನೋಡಬಹುದು. ಇವರ ನೆರವಿಗಾಗಿ ಕೃಷಿ ಭಾಗ್ಯ ಯೋಜನೆಯನ್ನ ಎರಡ್ ಸಾವಿರದ ಹದಿನಾಲ್ಕು ಹದಿನೈದರಿಂದ ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದರವರೆಗೆ ಮೊದಲ ಹಂತದಲ್ಲಿ ಜಾರಿಗೊಳಿಸಲಾಗಿತ್ತು. ನಂತರ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಒಂದು ವರ್ಷಗಳ ಕಾಲ ವಿರಾಮವನ್ನ ನೀಡಲಾಗಿತ್ತು. ಈಗ ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕನೇ ಸಾಲಿನಿಂದ ಇದನ್ನು ಮರು ಜಾರಿಗೊಳಿಸಲಾಗಿದೆ. ಈ ಕೃಷಿ ಭಾಗ್ಯ ಯೋಜನೆಯಲ್ಲಿ ಯಾವ ರೀತಿಯಾದಂತಹ ಸಹಾಯ ಸೌಲಭ್ಯಗಳು ಸಿಗ್ತಾ ಇದೆ ಅನ್ನೋದನ್ನ ನಾವು ನೋಡೋದಾದ್ರೆ, ಮೊದಲನೇದಾಗಿ ಬದು ನಿರ್ಮಾಣಕ್ಕಾಗಿ ಸಾಮಾನ್ಯ ರೈತರಿಗೆ ಶೇಕಡ ಎಂಬತ್ತು ಮತ್ತು ಪರಿಶಿಷ್ಟ ಜಾತಿ ಪಂಗಡದವರಿಗೆ ಶೇಕಡ ತೊಂಬತ್ತರಷ್ಟು ಸಹಾಯಧನ ಅಂತಕ್ಕಂಥದ್ದು ಲಭ್ಯವಾಗ್ತದೆ. ಇನ್ನು ಎರಡನೆಯದಾಗಿ ನೀರು ಇಂಗದಂತೆ ತಡೆಯಲು ಪಾಲಿಥೀನ್ ಹೊದಿಕೆಗಾಗಿ ಸಾಮಾನ್ಯ ವರ್ಗದ ರೈತರಿಗೆ ಗರಿಷ್ಠ ಮಿತಿ ಎಪ್ಪತ್ತು ಸಾವಿರಕ್ಕೆ ಒಳಪಟ್ಟು ಶೇಕಡ ಎಂಬತ್ತರಷ್ಟು ಸಹಾಯಧನ ಹಾಗೂ ಪರಿಶಿಷ್ಟ ಜಾತಿ ಪಂಗಡದವರಿಗೆ ಗರಿಷ್ಠ ಎಂಬತ್ತು ಸಾವಿರ ರೂಪಾಯಿಗಳ ಮಿತಿಗೆ ಒಳಪಟ್ಟು ಶೇಕಡ ತೊಂಬತ್ತರಷ್ಟು ಸಹಾಯಧನವನ್ನ ನೀಡಲಾಗ್ತಾ ಇದೆ. ಇನ್ನು ಮೂರನೇದಾಗಿ ಕೃಷಿ ಹೊಂಡದ ಸುತ್ತಲೂ ತಂತಿ ಬೇಲಿ ನಿರ್ಮಿಸಲು, ಅದನ್ನ ನಾವು ಜಿ I wire fencing ಅಂತೇವೆ, ಅಂದ್ರೆ ಗ್ಯಾಲ್ವಾನಿಸ್ಡ್ ಐರನ್ ವೈರ್ ಫೆನ್ಸಿಂಗ್ ಅಂತೇಳಿ. ಇದನ್ನ ಸಾಮಾನ್ಯ ರೈತರಿಗೆ ಶೇಕಡ ನಲವತ್ತರಷ್ಟು ಮತ್ತು ಪರಿಶಿಷ್ಟ ಜಾತಿಯವರಿಗೆ ಶೇಕಡ ಐವತ್ತರಷ್ಟು ಸಹಾಯಧನದೊಂದಿಗೆ ನಿರ್ಮಾಣ ಮಾಡ್ತಕ್ಕಂಥದ್ದನ್ನ ನಾವು ನೋಡಬಹುದು. ಇನ್ನು ನಾಲ್ಕನೇದಾಗಿ ಕೃಷಿ ಹೊಂಡದ ರಚನೆಗಾಗಿ ಸಾಮಾನ್ಯ ರೈತರಿಗೆ ಶೇಕಡ ಎಂಬತ್ತರಷ್ಟು ಮತ್ತು ಪರಿಶಿಷ್ಟ ಜಾತಿ ಪಂಗಡದವರಿಗೆ ಶೇಕಡ ತೊಂಬತ್ತರಷ್ಟು ಸಹಾಯಧನವನ್ನ ನೀಡಲಾಗ್ತದೆ. ಐದನೇದಾಗಿ ಕೃಷಿ ಹೊಂಡದ ನೀರು ಎತ್ತಲು, ಈ ನೀರು ಬರೇ ಕೃಷಿ ಹೊಂಡವನ್ನ ನಿರ್ಮಿಸಿದರೆ ಸಾಲದು, ಅದರಿಂದ ನಾವು ನೀರನ್ನು ಎತ್ತಬೇಕಾಗುತ್ತೆ. ಅದಕ್ಕೆ ಬೇಕಾದಂತಹ ಡೀಸೆಲ್, ಪೆಟ್ರೋಲ್ ಅಥವಾ ಹತ್ತು H P solar pump set ಅಳವಡಿಕೆಗೆ ಗರಿಷ್ಠ ಮೂವತ್ತು ಸಾವಿರ ಮಿತಿಗೆ ಒಳಪಟ್ಟು ಸಾಮಾನ್ಯ ರೈತರಿಗೆ ಶೇಕಡ ಎಂಬತ್ತು ಮತ್ತು ಪರಿಶಿಷ್ಟ ಜಾತಿ ಪಂಗಡದವರಿಗೆ ಶೇಕಡ ತೊಂಬತ್ತರಷ್ಟು ಸಹಾಯಧನವನ್ನ ನೀಡಲಾಗ್ತಾ ಇದೆ. ಇನ್ನು ತುಂತುರು ಮತ್ತು ಹನಿ ನೀರಾವರಿಗೆ, ಯಾಕಂದ್ರೆ ಈ ನೀರಿನ ಬಳಕೆ ಅಂತಕ್ಕಂಥದ್ದು ದುರುಪಯೋಗ ಆಗಬಾರದು, ನೀರು ಸಮರ್ಥವಾಗಿ ಬಳಕೆ ಆಗ್ಬೇಕು. ಅದಕ್ಕೋಸ್ಕರ ತುಂತುರು ಮತ್ತು ಹನಿ ನೀರಾವರಿ ಹನಿ ಯೋಜನೆಗೆ ಶೇಕಡ ತೊಂಬತ್ತರಷ್ಟು ಸಹಾಯಧನವನ್ನ ಎಲ್ಲಾ ವರ್ಗದ ರೈತರಿಗೆ ನಾವು ನೀಡ್ತಾ ಇರ್ತಕ್ಕಂಥದನ್ನ ನೋಡಬಹುದು. ಇನ್ನು ಏಳನೇದಾಗಿ ಕೃಷಿ ಯಾಂತ್ರೀಕರಣ ಯೋಜನೆ. ಕೃಷಿ ಯಾಂತ್ರೀಕರಣ ಅಂತಕ್ಕಂಥದ್ದು ಕೃಷಿಯ ಆಧುನೀಕರಣದ ಪ್ರಮುಖ ಅಂಶವಾಗಿದೆ. ಕೃಷಿ ಕ್ಷೇತ್ರದಲ್ಲಿ ಕಾರ್ಮಿಕರ ಕೊರತೆ ಇವತ್ತು ದಿನದಿಂದ ದಿನಕ್ಕೆ ಹೆಚ್ಚುತ್ತಾ ಇರೋದನ್ನ ನಾವು ನೋಡಬಹುದು. ಕಾರ್ಮಿಕರ ಮೇಲಿರ್ತಕ್ಕಂಥ ಹೊರೆಯನ್ನ ಕಡಿಮೆ ಮಾಡ್ಲಿಕ್ಕೋಸ್ಕರ ಮತ್ತು ರೈತರು ಕೃಷಿಯಲ್ಲಿ ಆಧುನಿಕ ತಂತ್ರಜ್ಞಾನವನ್ನ ಬಳಸಲು ಇವತ್ತು ಒತ್ತು ನೀಡಬೇಕಾದಂತ ಅವಶ್ಯಕತೆ ಇದೆ. ಕೃಷಿ ಯಂತ್ರೋಪಕರಣಗಳು ದುಬಾರಿಯಾಗಿರೋ ಕಾರಣ ಸರ್ಕಾರವೇ ಸಹಾಯಧನವನ್ನ ಈಗ ನೀಡ್ತಾ ಇದೆ. ರೈತರು ಖರೀದಿಸತಕ್ಕಂತಹ ಯಂತ್ರೋಪಕರಣಗಳ ವೆಚ್ಚದ ಶೇಕಡ ಐವತ್ತರಷ್ಟನ್ನ ಸಹಾಯಧನವನ್ನಾಗಿ ಪಡೆಯಬಹುದಾಗಿದೆ. ರೈತರಿಗೆ ವೈಯಕ್ತಿಕವಾಗಿ ಸಹಾಯಧನದ ಮಿತಿ ಒಂದು ಲಕ್ಷದಿಂದ ಐದು ಲಕ್ಷ ರೂಪಾಯಿವರೆಗೆ ಇರ್ತದೆ. ಇನ್ನು ಇವರು ಖರೀದಿಸಿದ ಉಪಕರಣಗಳ ಮೇಲೆ ಈ ಸಹಾಯಧನ ಅಂತಕ್ಕಂಥದ್ದು ಅವಲಂಬಿತವಾಗಿರುತ್ತೆ. ಇನ್ನು ಎಂಟನೇದಾಗಿ ಪ್ರಮಾಣಿತ ಗುಣಮಟ್ಟದ ಬಿತ್ತನೆ ಬೀಜ ವಿತರಣಾ ಕಾರ್ಯಕ್ರಮ. ಯಾಕಂತ ಹೇಳಿದ್ರೆ ನಾವು ಉತ್ತಮ ಗುಣಮಟ್ಟದ ಫಸಲನ್ನ ಪಡಿಬೇಕಾದ್ರೆ ಅದು ಬೀಜದಿಂದ ಪ್ರಾರಂಭ ಆಗ್ಬೇಕು. ಉತ್ತಮವಾದಂತ ಬೀಜ ಇದ್ರೆ ಉತ್ತಮವಾದಂತ ಫಸಲು ಬರ್ತದೆ. ಎಲ್ಲ ವರ್ಗದ ರೈತರಿಗೆ ಮುಖ್ಯ ಬೆಳೆಗಳ ಹೈಬ್ರಿಡ್ ಅಧಿಕ ಇಳುವರಿ ತಳಿಗಳು ಮತ್ತು ತಳಿಗಳ ಉತ್ತಮ ಗುಣಮಟ್ಟದ ಪ್ರಾಮಾಣಿತ ಬಿತ್ತನೆ ಬೀಜಗಳನ್ನ ಮುಂಗಾರು ಹಾಗೂ ಹಿಂಗಾರು ಅಥವಾ ಬೇಸಿಗೆ ಹಂಗಾಮಿನಲ್ಲಿ ಸಾಮಾನ್ಯ ರೈತರಿಗೆ ಶೇಕಡ ಐವತ್ತು ಮತ್ತು ಪರಿಶಿಷ್ಟ ಜಾತಿ ಪಂಗಡದ ರೈತರಿಗೆ ಶೇಕಡ ಎಪ್ಪತ್ತೈದರಷ್ಟು ಸಹಾಯಧನದೊಂದಿಗೆ ಸಕಾಲದಲ್ಲಿ ಒದಗಿಸಿ ಅಧಿಕ ಇಳುವರಿ ಪಡೆಯಲು ಸರ್ಕಾರ ಇವತ್ತು ನೆರವನ್ನ ನೀಡ್ತಾ ಇದೆ. ಇನ್ನು ಸಸ್ಯ ಸಂರಕ್ಷಣಾ ಕಾರ್ಯಕ್ರಮ, ಬೆಳೆಗಳನ್ನ ಬೆಳೆದ್ರೆ ಸಾಲದು, ಅವುಗಳಿಗೆ ಕೀಟ ರೋಗಗಳು ಕೂಡ ಬಾಧೆ ಆಗ್ತಕ್ಕಂಥದ್ದನ್ನು ನೋಡಬಹುದು. ಇಂತಹ ಸಂದರ್ಭದಲ್ಲಿ ಬೆಳೆಗಳನ್ನು ಬಾಧಿಸುವ ಕೀಟ ರೋಗ ಕಳೆ ನಿರ್ವಹಣೆಯನ್ನು ಕೈಗೊಳ್ಳಿಕ್ಕೋಸ್ಕರ ರೈತರಿಗೆ ಶೇಕಡ ಐವತ್ತರಷ್ಟು ಸಹಾಯಧನವನ್ನ ನೀಡಲಾಗ್ತದೆ. ಮಣ್ಣಿನ ಫಲವತ್ತತೆ ಅಂತಕ್ಕಂಥದ್ದು ಬಹಳ ಮುಖ್ಯ. ಹತ್ತನೆಯದಾಗಿ ಈ ಮಣ್ಣಿನ ಫಲವತ್ತತೆಯನ್ನು ಹೆಚ್ಚಿಸಲಿಕ್ಕೋಸ್ಕರ ಹಸಿರೆಲೆ ಗೊಬ್ಬರ, ಎರೆಹುಳು ಗೊಬ್ಬರ, ಸಾವಯವ ಗೊಬ್ಬರ, ರಂಜಕಯುಕ್ತ ಸಾವಯವ ಗೊಬ್ಬರ, ಖಾದ್ಯವಲ್ಲದ ಎಣ್ಣೆ ರಹಿತ ಹಿಂಡಿ ಗೊಬ್ಬರ, ಬೇವು, ಜಿಪ್ಸಮ್, ಸುಣ್ಣ, ಡೋಲೋಮೈಟ್, ಲಘು ಪೋಷಕಾಂಶ ಗೊಬ್ಬರಗಳನ್ನ ಸಾಮಾನ್ಯ ರೈತರಿಗೆ ಶೇಕಡ ಐವತ್ತು ಮತ್ತು ಈ ಪರಿಶಿಷ್ಟ ಜಾತಿ ಪಂಗಡದ ರೈತರಿಗೆ ಶೇಕಡ ಎಪ್ಪತ್ತೈದರಷ್ಟು ಸಹಾಯಧನದೊಂದಿಗೆ ವಿತರಣೆ ಮಾಡ್ತಾ ಇರ್ತಕ್ಕಂಥದ್ದನ್ನ ನಾವು ನೋಡಬಹುದು. ಇನ್ನು ಹನ್ನೊಂದನೆಯದಾಗಿ ಕೃಷಿ ಉತ್ಪನ್ನಗಳ ಸಂಸ್ಕರಣೆ. ಕೃಷಿ ಉತ್ಪನ್ನಗಳನ್ನ ಯಥಾ ರೀತಿಯಲ್ಲಿ ಬೆಳೆದು ಮಾರಿದಾಗ ರೈತರಿಗೆ ಹೆಚ್ಚಿನ ಬೆಲೆ ಬರುವುದಿಲ್ಲ. ಅದಕ್ಕೆ ಬದಲು ಅದನ್ನ ಸಂಸ್ಕರಿಸಿ ಮೌಲ್ಯವರ್ಧನೆಗೆ ಒಳಪಡಿಸಿ ಮಾರಿದಾಗ ಅವರಿಗೆ ಹೆಚ್ಚಿನ ಆದಾಯ ಅಂತಕ್ಕಂಥದ್ದು ಖಂಡಿತವಾಗಿಯೂ ಸಿಗುತ್ತೆ. ಇದನ್ನು ಗಮನದಲ್ಲಿಟ್ಟುಕೊಂಡು ಕೃಷಿ ಉತ್ಪನ್ನಗಳನ್ನ ಸಂಸ್ಕರಿಸುವ ಯಂತ್ರಗಳನ್ನ ರೈತರು ಹಾಗೂ ಬಳಕೆದಾರರಿಗೆ ಒದಗಿಸುವ ಉದ್ದೇಶದಿಂದ ಕೃಷಿ ಸಂಸ್ಕರಣಾ ಘಟಕಗಳಾಗಿರ್ತಕ್ಕಂತಹ ಹಿಟ್ಟಿನ ಗಿರಣಿ, ಸಣ್ಣ ರೈಸ್ ಮಿಲ್ಲು, ಎಣ್ಣೆ ತೆಗೆಯುವಂತ ಯಂತ್ರ, ರಾಗಿ ಸ್ವಚ್ಛಗೊಳಿಸುವ ಯಂತ್ರ, ಬೆಲ್ಲದ ಗಾಣ ಮತ್ತು ರೈತರು ಸಕಾಲದಲ್ಲಿ ಕೃಷಿ ಉತ್ಪನ್ನಗಳನ್ನ ಒಣಗಿಸಲು ಸಾಮಾನ್ಯ ರೈತರಿಗೆ ಶೇಕಡ ಐವತ್ತು ಹಾಗೂ ಪರಿಶಿಷ್ಟ ಜಾತಿ ಪಂಗಡದ ರೈತರಿಗೆ ಶೇಕಡ ತೊಂಬತ್ತರಷ್ಟು ಸಹಾಯಧನದೊಂದಿಗೆ ಘಟಕಗಳನ್ನ ಪೂರೈಸ್ತಾ ಇರತಕ್ಕಂಥದ್ದನ್ನ ನಾವು ನೋಡಬಹುದು. ಇನ್ನು ಹನ್ನೆರಡನೇದಾಗಿ ಕೃಷಿ ಯಂತ್ರಧಾರೆ ಯೋಜನೆ. ಈ ಕೃಷಿ ಯಂತ್ರೋಪಕರಣಗಳ ಬಾಡಿಗೆ ಆಧಾರಿತ ಸೇವಾ ಕೇಂದ್ರದ ಯೋಜನೆಯ ಅಡಿ ಸಕಾಲದಲ್ಲಿ ಹಾಗೂ ಕಡಿಮೆ ಬಾಡಿಗೆ ದರದಲ್ಲಿ ಕೃಷಿ ಯಂತ್ರೋಪಕರಣಗಳ ತಯಾರಿಕಾ ಸಂಸ್ಥೆಗಳ ಮೂಲಕ ಬಾಡಿಗೆ ಆಧಾರಿತ ಸೇವಾ ಕೇಂದ್ರಗಳನ್ನ ಹೋಬಳಿ ಮಟ್ಟದಲ್ಲಿ ಇವತ್ತು ಸ್ಥಾಪಿಸಲಾಗಿದೆ. ಇದರ ಉಪಯೋಗವನ್ನು ಕೂಡ ರೈತರು ಪಡಿತಾ ಇದ್ದಾರೆ. ಇನ್ನು ಹದಿಮೂರನೇದಾಗಿ ಸೂಕ್ಷ್ಮ ನೀರಾವರಿ ಯೋಜನೆ. ರೈತರಲ್ಲಿ ನೀರಿನ ಮಿತ ಬಳಕೆಯನ್ನು ಪ್ರೋತ್ಸಾಹಿಸಲು ತುಂತುರು ಹನಿ ನೀರಾವರಿ ಘಟಕಗಳನ್ನು ಸ್ಥಾಪಿಸಲಿಕ್ಕೋಸ್ಕರ ಎಲ್ಲ ವರ್ಗದ ರೈತರಿಗೆ ಎರಡು ಹೆಕ್ಟೇರ್ ವಿಸ್ತೀರ್ಣಕ್ಕೆ ಶೇಕಡ ತೊಂಬತ್ತರಷ್ಟು ಸಹಾಯಧನವನ್ನ ಮತ್ತು ಎರಡರಿಂದ ಐದು ಹೆಕ್ಟೇರ್ ವರೆಗೆ ಸಾಮಾನ್ಯ ರೈತರಿಗೆ ಶೇಕಡ ನಲವತ್ತೈದರಷ್ಟು ಸಹಾಯಧನವನ್ನ ನೀಡಲಾಗ್ತಾ ಇದೆ. ಇನ್ನು ಪರಿಶಿಷ್ಟ ಜಾತಿ ಪಂಗಡದವರಿಗೆ ಶೇಕಡ ತೊಂಬತ್ತರಷ್ಟು ಸಹಾಯಧನವನ್ನ ಒದಗಿಸಲಾಗ್ತಾ ಇದೆ. ಇನ್ನು ಹದಿನಾಲ್ಕನೆಯದಾಗಿ ಸಮಗ್ರ ಕೃಷಿ ಅಭಿಯಾನ ಇಲಾಖೆಗಳ ನಡಿಗೆ ರೈತರ ಮನೆ ಬಾಗಿಲಿಗೆ ಅಂತ ಅಂತ ಹೇಳಿದ್ರೆ ಎಲ್ಲ ವಿಚಾರಗಳನ್ನ ಯಾವ್ಯಾವ ಸೌಲಭ್ಯಗಳು ಸಿಗ್ತಾ ಇದೆ, ಯಾವ ರೀತಿಯಲ್ಲಿ ಅವರು ಕೃಷಿ ಮಾಡಬೇಕು, ಇಂತಹ ವಿಚಾರಗಳನ್ನ ರೈತರ ಮನೆ ಬಾಗಿಲಿಗೆ ತಲುಪಿಸುವ ಅವಶ್ಯಕತೆ ಇವತ್ತು ಇದೆ. ಈ ರೀತಿಯಲ್ಲಿ ಮುಂಗಾರು ಹಂಗಾಮು ಪೂರ್ವದಲ್ಲಿ ರೈತರಿಗೆ ಕೃಷಿಯನ್ನ ಹೆಚ್ಚು ಲಾಭದಾಯಕವನ್ನಾಗಿ ಮಾಡಲು ಕೃಷಿ ಮತ್ತು ಕೃಷಿಗೆ ಸಂಬಂಧಿಸಿದ ಇಲಾಖೆಗಳ ಸಮನ್ವಯದೊಂದಿಗೆ ಸಮಗ್ರ ಕೃಷಿ ಮಾಹಿತಿಯನ್ನ ರೈತರಿಗೆ ತಲುಪಿಸ್ತಕ್ಕಂಥದ್ದು ಮತ್ತು ಉತ್ಪಾದಕತೆ ಹೆಚ್ಚಿಸ್ತಕ್ಕಂತಹ ತಾಂತ್ರಿಕತೆಗಳ ಮನವರಿಕೆ ಮಾಡಿಕೊಡ್ತಕ್ಕಂಥದ್ದು, ವಿಜ್ಞಾನಿಗಳೊಡನೆ ರೈತರ ಸಂವಾದವನ್ನು ಏರ್ಪಡಿಸ್ತಕ್ಕಂಥದ್ದು ಹಾಗೂ ವಿವಿಧ ಕೃಷಿ ಚಟುವಟಿಕೆಗಳ ಕುರಿತು ಗ್ರಾಮ ಪಂಚಾಯಿತಿ ಮತ್ತು ಹೋಬಳಿ ಮಟ್ಟದಲ್ಲಿ ಅರಿವು ಮೂಡಿಸ್ತಕ್ಕಂಥದ್ದು ಹಾಗೂ ಮಾಹಿತಿಯ ವಿನಿಮಯವನ್ನು ಮಾಡ್ತಕ್ಕಂಥದ್ದು ಅವಶ್ಯಕತೆ ಇದೆ. ಇದಕ್ಕೋಸ್ಕರ ಇಲಾಖೆಗಳ ನಡಿಗೆ ರೈತರ ಮನೆ ಬಾಗಿಲಿಗೆ ಅಂತ ಕಾರ್ಯಕ್ರಮವನ್ನು ಕೂಡ ಸರ್ಕಾರ ಇವತ್ತು ಹಮ್ಮಿಕೊಂಡಿದೆ. ಇನ್ನು ಹದಿನೈದನೇದಾಗಿ ಕರ್ನಾಟಕ ರಾಜ್ಯ ರೈತ ಸುರಕ್ಷಾ ಪ್ರಧಾನಮಂತ್ರಿ ಫಸಲ್ ವಿಮಾ ಯೋಜನೆ ಅಂತ ಹೇಳಿದ್ರೆ ರೈತರು ಅತಿವೃಷ್ಟಿ, ಅನಾವೃಷ್ಟಿ, ಅಕಾಲಿಕ ಮಳೆ ಇವುಗಳಿಂದ ಅಥವಾ ಪ್ರಕೃತಿ ವಿಕೋಪದಿಂದ ರೈತರಿಗೆ ರಕ್ಷಣೆಯನ್ನು ನೀಡಲಿಕ್ಕೋಸ್ಕರ ಕೃಷಿ ವಿಮಾ ಸಂಸ್ಥೆಗಳ ಸಹಯೋಗದೊಂದಿಗೆ ಕರ್ನಾಟಕ ರಾಜ್ಯ ರೈತ ಸುರಕ್ಷಾ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆಯನ್ನ ಜಾರಿಗೊಳಿಸಲಾಗಿದೆ. ಸಾಲ ಪಡೆತಕ್ಕಂತ ರೈತರಿಗೆ ಈ ಯೋಜನೆ ಕಡ್ಡಾಯವಾಗಿದೆ, ಉಳಿದಂತ ರೈತರಿಗೆ ಐಚ್ಛಿಕವಾಗಿದೆ. ಈ ಯೋಜನೆಯನ್ನ ಗ್ರಾಮ ಪಂಚಾಯಿತಿ ಮತ್ತು ಹೋಬಳಿ ಮಟ್ಟದಲ್ಲಿ ಜಾರಿಗೊಳಿಸಲಾಗುತ್ತಿದೆ. ಇನ್ನು ಹದಿನಾರನೇದಾಗಿ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ಯೋಜನೆ. ಕೇಂದ್ರ ಸರ್ಕಾರದ ಪಿಎಂ ಕಿಸಾನ್ ಯೋಜನೆಯ ಅಡಿ ವಾರ್ಷಿಕವಾಗಿ ಆರು ಸಾವಿರ ರೂಪಾಯಿಗಳನ್ನ ಅರ್ಹ ರೈತ ಫಲಾನುಭವಿಗೆ ಮೂರು ಕಂತುಗಳಲ್ಲಿ ನೀಡಲಾಗುತ್ತದೆ. ಇದಕ್ಕೆ ನಾವು ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ಯೋಜನೆ ಅಂತೇಳಿ ಕರಿತಾ ಇದ್ದೇವೆ. ಇನ್ನು ಹದಿನೇಳನೇದಾಗಿ ರಾಷ್ಟ್ರೀಯ ಆಹಾರ ಭದ್ರತಾ ಅಭಿಯಾನ. ಅಕ್ಕಿ, ದ್ವಿದಳ ಧಾನ್ಯ, ಎಣ್ಣೆಕಾಳು ಬೆಳೆಗಳಲ್ಲಿ ಇಳುವರಿಯನ್ನು ಹೆಚ್ಚಿಸಲಿಕ್ಕೋಸ್ಕರ ತಾಂತ್ರಿಕತೆಯನ್ನು ನೀಡಲು ಪ್ರತಿ ಹೆಕ್ಟೇರಿಗೆ ಒಂಬತ್ತು ಸಾವಿರ ರೂಪಾಯಿ ಸಹಾಯಧನವನ್ನ ನೀಡಲಾಗ್ತಾ ಇದೆ. ಸಮಗ್ರ ಪೋಷಕಾಂಶ, ಸಮಗ್ರ ಪೀಡೆ ನಿರ್ವಹಣೆ, ನೀರಾವರಿ ಸಾಧನಗಳು, ಸ್ಥಳೀಯ ಪ್ರೇರಕಗಳು ಹಾಗೂ ಕೃಷಿ ಯಂತ್ರೋಪಕರಣಗಳನ್ನ ಶೇಕಡ ಐವತ್ತರ ಸಹಾಯಧನದ ಅಡಿಯಲ್ಲಿ ಈ ಯೋಜನೆಯ ಅಡಿಯಲ್ಲಿ ಒದಗಿಸಲಾಗ್ತಾ ಇದೆ. ಇನ್ನು ಹದಿನೆಂಟನೇದಾಗಿ ಸಂಚಾರಿ ಸಸ್ಯ ಆರೋಗ್ಯ ಚಿಕಿತ್ಸಾಲಯ ಅಥವಾ ಕೃಷಿ ಸಂಜೀವನಿ ಕಾರ್ಯಕ್ರಮ. ಕೀಟರೋಗ ಮತ್ತು ಕಳೆಗಳ ಬಾಧೆ ಮತ್ತು ಮಣ್ಣಿನ ಪೋಷಕಾಂಶ ಕೊರತೆ ಹಾಗೂ ಸಮರ್ಪಕ ನಿರ್ವಹಣೆ ಕುರಿತಂತೆ ರೈತರನ್ನ ತಾಲೂಕುಗಳಲ್ಲೇ ಸಮಗ್ರವಾಗಿ ವಿಚಾರಿಸಿಕೊಂಡು ಹತೋಟಿ ಕ್ರಮಗಳ ಕುರಿತು ಅವರಿಗೆ ಮಾರ್ಗೋಪಾಯಗಳನ್ನು ಒದಗಿಸಲಿಕ್ಕೋಸ್ಕರ ರೈತರ ಸಹಾಯವಾಣಿ ಸಂಖ್ಯೆ ಒಂದು ಐದು ಐದು ಮೂರು ಒಂದು ಮೂರು ಒಂದು ಐದು ಐದು ಮೂರು ಒಂದು ಮೂರಕ್ಕೆ ಉಚಿತ ಕರೆ ಮಾಡಿದಲ್ಲಿ ಕೃಷಿ ಸಂಜೀವಿನಿ ವಾಹನವು ತಾಂತ್ರಿಕ ಸಿಬ್ಬಂದಿಯೊಂದಿಗೆ ರೈತರ ತಾಲೂಕುಗಳಿಗೆ ಭೇಟಿ ನೀಡಿ ಸಲಹೆಯನ್ನ ನೀಡ್ತಾ ಇರ್ತಕ್ಕಂಥದ್ದನ್ನು ಕೂಡ ನಾವು ಗಮನಿಸಬಹುದು. ಇನ್ನು ಹತ್ತೊಂಬತ್ತನೆಯದಾಗಿ ಕೃಷಿ ಪ್ರಶಸ್ತಿ. ಯಾವುದೇ ರೈತ ತಾನು ಒಳ್ಳೆಯ ಉತ್ಪಾದನೆಯನ್ನು ಮಾಡ್ತಾ ಇದ್ದಾನೆ, ಒಳ್ಳೆಯ ತಾಂತ್ರಿಕತೆಯನ್ನ ಅಳವಡಿಸಿಕೊಳ್ತಾ ಇದ್ದಾನೆ, ಒಳ್ಳೆಯ ಪ್ರಗತಿಪರ ಧೋರಣೆ ಉಳ್ಳವನಾಗಿದ್ದಾನೆ ಅಂತ ಹೇಳಿದ್ರೆ ಅವನನ್ನು ಪ್ರೋತ್ಸಾಹಿಸಿ ಉಳಿದವ್ರಿಗೂ ಕೂಡ ಅದೇ ರೀತಿಯಲ್ಲಿ ಪ್ರೋತ್ಸಾಹ ಸಿಗುವಂತೆ ಮಾಡ್ತಕ್ಕಂಥದ್ದು ಇಂದು ಬಹಳ ಅವಶ್ಯಕತೆ ಇದೆ. ಅದಕ್ಕೋಸ್ಕರ ಕೃಷಿ ಕ್ಷೇತ್ರದಲ್ಲಿ ಅತಿ ಹೆಚ್ಚಿನ ಉತ್ಪಾದನೆ ಹಾಗೂ ಉತ್ಪಾದಕತೆಯನ್ನು ಹೆಚ್ಚಿಸಲಿಕ್ಕೋಸ್ಕರ ಮತ್ತು ಆರೋಗ್ಯಕರ ಸ್ಪರ್ಧಾ ಮನೋಭಾವವನ್ನು ಉಂಟು ಮಾಡಲು ರಾಜ್ಯದಲ್ಲಿ ಐವತ್ತು ಸಾವಿರ ರೂಪಾಯಿ ಪ್ರಥಮ ಬಹುಮಾನ, ದ್ವಿತೀಯ ಬಹುಮಾನ ನಲವತ್ತು ಸಾವಿರ ರೂಪಾಯಿ ಹಾಗೂ ತೃತೀಯ ಮೂವತ್ತೈದು ಸಾವಿರ ರೂಪಾಯಿಗಳನ್ನ ಕೊಡಲಾಗ್ತಾ ಇದೆ. ಇನ್ನು ಜಿಲ್ಲಾ ಮಟ್ಟದಲ್ಲಿ ಪ್ರಥಮ ಬಹುಮಾನ ಮೂವತ್ತು ಸಾವಿರ ರೂಪಾಯಿ, ದ್ವಿತೀಯ ಬಹುಮಾನ ಇಪ್ಪತ್ತೈದು ಸಾವಿರ ರೂಪಾಯಿ ಹಾಗೂ ತೃತೀಯ ಬಹುಮಾನ ಇಪ್ಪತ್ತು ಸಾವಿರ ರೂಪಾಯಿಯನ್ನ ಕೊಡಲಾಗ್ತಾ ಇದೆ. ಮುಂದುವರೆದು ತಾಲೂಕು ಮಟ್ಟದಲ್ಲಿಯೂ ಕೂಡ ಪ್ರಥಮ ಬಹುಮಾನ ಹದಿನೈದು ಸಾವಿರ ರೂಪಾಯಿ, ದ್ವಿತೀಯ ಬಹುಮಾನ ಹತ್ತು ಸಾವಿರ ರೂಪಾಯಿ ಹಾಗೂ ತೃತೀಯ ಬಹುಮಾನ ಐದು ಸಾವಿರ ರೂಪಾಯಿಗಳನ್ನ ನೀಡಿ ರೈತರನ್ನ ಉತ್ತೇಜಿಸಲಾಗ್ತಾ ಇದೆ. ಇನ್ನು ರೈತರು ಈ ಸೌಲಭ್ಯಗಳನ್ನು ಪಡೆಯಲು ಜಾಲತಾಣ ರೈತ ಮಿತ್ರ ಡಾಟ್ ಕರ್ನಾಟಕ G O V dot in ಜಾಲತಾಣಕ್ಕೆ ಭೇಟಿಯನ್ನ ನೀಡಬೇಕು ಅಥವಾ ದೂರವಾಣಿ ಸಂಖ್ಯೆ ಒಂದು ಎಂಟು ಸೊನ್ನೆ ಸೊನ್ನೆ ನಾಲ್ಕು ಎರಡು ಐದು ಮೂರು ಐದು ಐದು ಮೂರು ಅಥವಾ ಉಚಿತ ಸಹಾಯವಾಣಿ ಸಂಖ್ಯೆ ಒಂದು ಐದು ಐದು ಮೂರು ಒಂದು ಮೂರನ್ನ ಸಂಪರ್ಕಿಸಬೇಕು. ಇನ್ನು ಇದಾದ ನಂತರ ಇನ್ನು ಕೃಷಿ ಮಾರಾಟ ಇಲಾಖೆಯಿಂದಲೂ ಕೂಡ ರೈತರಿಗೆ ಅನೇಕ ಸೌಲಭ್ಯಗಳನ್ನ ಕೊಡಮಾಡಲಾಗಿದೆ. ಅವುಗಳಲ್ಲಿ ಪ್ರಮುಖವಾಗಿರ್ತಕ್ಕಂಥದ್ದು ರೈತ ಸಂಜೀವಿನಿ ಅಪಘಾತ ವಿಮಾ ಯೋಜನೆ. ರೈತರು ತಮ್ಮ ಕೃಷಿ ಅಥವಾ ಕೃಷಿ ಮಾರಾಟದ ಚಟುವಟಿಕೆಗಳಲ್ಲಿ ನಿರತರಾದಾಗ ಸಾವು ಅಥವಾ ಅಂಗವಿಕಲತೆ ಏನಾದರೂ ಉಂಟಾದ್ರೆ ರಾಜ್ಯದ ಹದಿನೈದರಿಂದ ಅರವತ್ತು ವರ್ಷ ವಯೋಮಿತಿಯಲ್ಲಿ ಇರ್ತಕ್ಕಂತಹ ರೈತರು ಈ ಯೋಜನೆಯ ಲಾಭವನ್ನ ಪಡೆಯಬಹುದು. ಸಾವು ಉಂಟಾದಾಗ ಸಿಗುವ ವಿಮಾ ಮೊತ್ತ ಒಂದು ಲಕ್ಷ ರೂಪಾಯಿ. ಅದೇ ರೀತಿಯಲ್ಲಿ ಎರಡು ಕಣ್ಣು, ಎರಡು ಕೈ ಅಥವಾ ಎರಡು ಕಾಲುಗಳನ್ನು ಕಳೆದುಕೊಂಡಾಗ ಐವತ್ತು ಸಾವಿರ ರೂಪಾಯಿ, ಒಂದು ಕೈ ಅಥವಾ ಒಂದು ಕಾಲು ಅಥವಾ ಒಂದು ಕಣ್ಣು ಕಳೆದುಕೊಂಡಾಗ ಮೂವತ್ತು ಸಾವಿರ ರೂಪಾಯಿ, ಕೈ ಅಥವಾ ಕಾಲಿನ ಬೆರಳುಗಳನ್ನು ಕಳೆದುಕೊಂಡಾಗ ಪ್ರತಿ ಬೆರಳಿಗೆ ಹತ್ತು ಸಾವಿರ ರೂಪಾಯಿ ಮತ್ತು ಸೊಂಟವನ್ನು ಮುರಿದುಕೊಂಡಾಗ ಐವತ್ತು ಸಾವಿರ ರೂಪಾಯಿ ಪರಿಹಾರ ಧನವನ್ನ ಈ ಯೋಜನೆಯಡಿ ನೀಡಲಾಗ್ತದೆ. ಇನ್ನು ಇಪ್ಪತ್ತೊಂದನೆಯದಾಗಿ ಕೃಷಿ ಉತ್ಪನ್ನ ಅಡಮಾನ ಸಾಲ ಯೋಜನೆ. ಕೃಷಿ ಉತ್ಪನ್ನಗಳನ್ನ ರೈತರು ಮಾರುಕಟ್ಟೆಗೆ ತರ್ತಾರೆ, ಆದ್ರೆ ದಿಢೀರ್ ಬೆಲೆ ಕುಸಿತದಿಂದ ಅವರು ಕಂಗಾಲಾಗಿ ಕಡಿಮೆ ಬೆಲೆಗೆ ಮಾರುವಂತ ಪರಿಸ್ಥಿತಿ ಏರ್ಪಡುತ್ತದೆ. ಇಂತಹ ಕಷ್ಟದಿಂದ ರೈತರನ್ನ ಪಾಡು ಮಾಡ್ಲಿಕ್ಕೋಸ್ಕರ ಕೃಷಿ ಉತ್ಪನ್ನ ಅಡಮಾನ ಸಾಲ ಯೋಜನೆಯನ್ನ ಜಾರಿಗೆ ತರಲಾಗಿದೆ. ಕೃಷಿ ಉತ್ಪನ್ನಗಳಿಗೆ ಉತ್ತಮ ಧಾರಣೆ ದೊರೆಯದೇ ಇದ್ದಾಗ ರೈತರು ಹತಾಶ ಬೆಲೆಯಲ್ಲಿ ಮಾರುವ ಸಂಕಷ್ಟವನ್ನು ಪಾರು ಮಾಡಲು ಕೃಷಿ ಉತ್ಪನ್ನ ಮಾರುಕಟ್ಟೆಗಳಲ್ಲಿ ಅಡಮಾನ ಸಾಲ ಯೋಜನೆಯನ್ನ ಜಾರಿಗೆ ತರಲಾಗಿದೆ. ಗರಿಷ್ಠ ಎರಡು ಲಕ್ಷ ರೂಪಾಯಿಗಳ ಮಿತಿಗೆ ಒಳಪಟ್ಟು ನೂರ ಎಂಬತ್ತು ದಿನಗಳ ಅವಧಿಯವರೆಗೆ ಉತ್ಪನ್ನಗಳನ್ನು ಅಡವಿಟ್ಟು ರೈತರು ಸಾಲವನ್ನ ಪಡೆಯಬಹುದಾಗಿದೆ. ರೈತರು ಮೊದಲು ತೊಂಬತ್ತು ದಿನಗಳವರೆಗೆ ಬಡ್ಡಿಯನ್ನ ನೀಡಬೇಕಾಗಿಲ್ಲ, ಅಂದ್ರೆ ಅವರಿಗೆ ಅದು ಫ್ರೀ ಆಗಿರುತ್ತೆ. ನಂತರ ಇಪ್ಪತ್ತೈದು ಸಾವಿರ ರೂಪಾಯಿಗಳಿಗೆ ಶೇಕಡಾ ನಾಲ್ಕರಷ್ಟು, ಇಪ್ಪತ್ತೈದು ಸಾವಿರದಿಂದ ಐವತ್ತು ಸಾವಿರದವರೆಗೆ ಆರು ಪರ್ಸೆಂಟ್, ಹಾಗೆ ಐವತ್ತು ಸಾವಿರದಿಂದ ಒಂದು ಲಕ್ಷದವರೆಗೆ ಶೇಕಡಾ ಎಂಟರಷ್ಟು ಮತ್ತು ಒಂದು ಲಕ್ಷದಿಂದ ಎರಡು ಲಕ್ಷದವರೆಗೆ ಶೇಕಡಾ ಹತ್ತರಷ್ಟು ಬಡ್ಡಿಯನ್ನ ವಿಧಿಸಲಾಗುತ್ತೆ. ಈ ರೀತಿಯಾದಂತಹ ಒಂದು ಯೋಜನೆಯ ಲಾಭವನ್ನು ರೈತರು ಪಡೆದುಕೊಂಡಲ್ಲಿ ಅವರು ಹತಾಶ ಬೆಲೆಗೆ ಮಾರ್ತಕ್ಕಂತಹ ಡಿಸ್ಟ್ರೆಸ್ ಸೇಲ್ ಅಂತ ಏನ್ ಹೇಳ್ತೇವೆ, ಆ ರೀತಿಯ ಪರಿಸ್ಥಿತಿಯಿಂದ ಪರಿಹಾರವನ್ನು ಪಡೆಯಲಿಕ್ಕೆ ಸಾಧ್ಯ ಆಗುತ್ತೆ. ಇದಾದ ನಂತರ ಈಗ ನಾವು ತೋಟಗಾರಿಕೆ ಇಲಾಖೆಯಿಂದ ರಾಜ್ಯ ಸರ್ಕಾರ ಯಾವ ರೀತಿಯಾದಂತಹ ಸಹಾಯ ಸೌಲಭ್ಯಗಳನ್ನ ಕೊಡಮಾಡಿದೆ ಅನ್ನೋದನ್ನ ಎರಡನೇ ಹಂತದಲ್ಲಿ ನೋಡೋಣ. ಮೊಟ್ಟ ಮೊದಲಾಗಿ ಇದರಲ್ಲಿಯೂ ಕೂಡ ಕೇಂದ್ರ ವಲಯ ಯೋಜನೆಗಳು ಯಾವ್ಯಾವಿದೆ ಅಂತ ಹೇಳಿದ್ರೆ, ಹನಿ ನೀರಾವರಿ ಅಂತಕ್ಕಂಥದ್ದು ಪ್ರಥಮ ಪ್ರಾಶಸ್ತ್ಯವನ್ನ ಪಡೀತದೆ.
ಇಲ್ಲಿ ಹನಿ ನೀರಾವರಿ ಅಳವಡಿಕೆಗೆ ಪ್ರತಿ ಫಲಾನುಭವಿಗೆ ಗರಿಷ್ಠ ಐದು ಹೆಕ್ಟೇರ್ ಮತ್ತು ತರಕಾರಿ ಹಾಗೂ ವಾಣಿಜ್ಯ ಬೆಳೆಗಳಿಗೆ ಎರಡು ಹೆಕ್ಟೇರ್ಗೆ ಸಹಾಯಧನವನ್ನ ನೀಡಲಾಗ್ತದೆ. ಎರಡು ಹೆಕ್ಟೇರ್ ಪ್ರದೇಶದ ರೈತರಿಗೆ ಸಾಮಾನ್ಯ ವರ್ಗದವರಿಗೆ ಶೇಕಡ ಎಪ್ಪತ್ತೈದು ಮತ್ತು ಪರಿಶಿಷ್ಟ ಜಾತಿ ಪಂಗಡದ ರೈತರಿಗೆ ಶೇಕಡ ತೊಂಬತ್ತರಷ್ಟು ಸಹಾಯಧನವನ್ನ ನೀಡಲಾಗ್ತದೆ. ಎರಡು ಹೆಕ್ಟೇರ್ಗೆ ಮೇಲ್ಪಟ್ಟು ಐದು ಹೆಕ್ಟೇರ್ ವರೆಗಿರ್ತಕ್ಕಂಥ ರೈತರಿಗೆ ಶೇಕಡ ನಲವತ್ತೈದರಷ್ಟು ಸಹಾಯಧನವನ್ನ ನೀಡಲಾಗ್ತದೆ. ಇನ್ನು ಎರಡನೇ ಹಂತದಲ್ಲಿ ರಾಷ್ಟ್ರೀಯ ತೋಟಗಾರಿಕಾ ಮಿಷನ್, ಇದರಲ್ಲಿ ಮೊಟ್ಟ ಮೊದಲನೆಯದಾಗಿ ನಾವು ಏನ್ ನೋಡಬಹುದು ಅಂತ ಹೇಳಿದ್ರೆ, ಮಾದರಿ ಸಸ್ಯಾಗಾರಕ್ಕಾಗಿ ಪ್ರತಿ ಹೆಕ್ಟೇರ್ಗೆ ಇಪ್ಪತ್ತೈದು ಲಕ್ಷದಂತೆ ನಾಲ್ಕು ಹೆಕ್ಟೇರಿಗೆ ನೂರು ಲಕ್ಷ ರು ಅಂತ ಹೇಳಿದ್ರೆ ಒಂದು ಕೋಟಿ ರೂಪಾಯಿ ನೆರವನ್ನ ನೀಡಲಾಗ್ತದೆ. ಅಂದರೆ ಶೇಕಡ ನೂರರಷ್ಟು ಸಹಾಯಧನ ಇದರಡಿಯಲ್ಲಿ ಲಭ್ಯವಾಗ್ತದೆ. ಇನ್ನು ಎರಡನೇ ರೀತಿಯಲ್ಲಿ ನೋಡೋದಾದಾಗ ಈ ಖಾಸಗಿ ವಲಯ ಅಂತೇನಿದೆ ಅದಕ್ಕೆ ಇಪ್ಪತ್ತೈದು ಲಕ್ಷ ರೂಪಾಯಿ ವೆಚ್ಚದ ಘಟಕಗಳಿಗೆ ನಾಲ್ಕು ಹೆಕ್ಟೇರ್ಗೆ ಶೇಕಡ ನಲವತ್ತರಷ್ಟು ಅಂದ್ರೆ ನಲವತ್ತು ಲಕ್ಷ ರೂಪಾಯಿಗಳ ಸಹಾಯಧನವನ್ನ ನೀಡಲಾಗ್ತದೆ. ಇನ್ನು ಸಾರ್ವಜನಿಕ ವಲಯದ ಸಣ್ಣ ಸಸ್ಯಾಗಾರಕ್ಕೆ ಒಂದು ಹೆಕ್ಟೇರ್ ವರೆಗೆ ಸಾರ್ವಜನಿಕ ವಲಯದಲ್ಲಿ ಪ್ರತಿ ಹೆಕ್ಟೇರ್ಗೆ ಹದಿನೈದು ಲಕ್ಷ ರೂಪಾಯಿಗಳಿಗಿಂತ ನಾಲ್ಕು ಹೆಕ್ಟೇರ್ಗೆ ಆರು ಲಕ್ಷ ರೂಪಾಯಿಗಳನ್ನ ನೀಡಲಾಗ್ತದೆ. ಅಂದರೆ ಪ್ರತಿ ಹೆಕ್ಟೇರ್ಗೆ ಹದಿನೈದು ಲಕ್ಷ ರೂಪಾಯಿಗಳಂತೆ ನಾಲ್ಕು ಹೆಕ್ಟೇರ್ಗೆ ಅರವತ್ತು ಲಕ್ಷ ರೂಪಾಯಿಗಳನ್ನ ನೀಡಲಾಗ್ತದೆ. ಇನ್ನು ಖಾಸಗಿ ವಲಯದಲ್ಲಿ ಸಣ್ಣ ಸಸ್ಯಾಗಾರವನ್ನು ಸ್ಥಾಪಿಸಲಿಕ್ಕೋಸ್ಕರ ಹತ್ತು ಲಕ್ಷ ರೂಪಾಯಿಗಳ ಪ್ರತಿ ಘಟಕಕ್ಕೆ ಶೇಕಡ ಐವತ್ತರಂತೆ ನಾಲ್ಕು ಹೆಕ್ಟೇರ್ಗೆ ನಲವತ್ತು ಲಕ್ಷ ರೂಪಾಯಿಗಳ ಸಹಾಯಧನವನ್ನ ನೀಡಲಾಗ್ತದೆ. ಇನ್ನು ಈ ನರ್ಸರಿಗಳ ಉನ್ನತೀಕರಣ ಕಾರ್ಯಕ್ರಮ, ಸಾರ್ವಜನಿಕ ವಲಯದಲ್ಲಿ ನರ್ಸರಿಗಳ ಉನ್ನತೀಕರಣಕ್ಕಾಗಿ ಪ್ರತಿ ಘಟಕಕ್ಕೆ ನಾಲ್ಕು ಹೆಕ್ಟೇರ್ ವರೆಗೆ ಹತ್ತು ಲಕ್ಷ ರು ಗರಿಷ್ಠ ಮಿತಿಗೆ ಒಳಪಟ್ಟು ಶೇಕಡ ನೂರರಷ್ಟು ಅಂದರೆ ನಲವತ್ತು ಲಕ್ಷ ರೂಪಾಯಿಗಳ ಸಹಾಯಧನವನ್ನ ನೀಡಲಾಗ್ತದೆ. ಇನ್ನು ಖಾಸಗಿ ವಲಯಕ್ಕೆ ಬಂದರೆ ಶೇಕಡ ಐವತ್ತರಷ್ಟು ಅಂದ್ರೆ ನಾಲ್ಕು ಹೆಕ್ಟೇರಿಗೆ ಇಪ್ಪತ್ತು ಲಕ್ಷ ರೂಪಾಯಿಗಳನ್ನ ಸಹಾಯಧನವನ್ನಾಗಿ ನೀಡಲಾಗ್ತದೆ. ಇನ್ನು ಎರಡನೇದಾಗಿ ಅಂಗಾಂಶ ಕೃಷಿ ಘಟಕಗಳ ಸ್ಥಾಪನೆ, ಸಾರ್ವಜನಿಕ ವಲಯದ ಪ್ರತಿ ಘಟಕಕ್ಕೆ ಗರಿಷ್ಠ ಎರಡೂವರೆ ಕೋಟಿ ರೂಪಾಯಿಗಳ ಮಿತಿಗೆ ಒಳಪಟ್ಟು ಶೇಕಡ ನೂರರಷ್ಟು ಸಹಾಯಧನವನ್ನ ನೀಡಲಾಗ್ತದೆ. ಇನ್ನು ಖಾಸಗಿ ವಲಯದಲ್ಲಿ ಪ್ರತಿ ಘಟಕಕ್ಕೆ ಒಂದು ಕೋಟಿ ರೂಪಾಯಿಗಳ ಮಿತಿಗೆ ಒಳಪಟ್ಟು ಶೇಕಡ ನಲವತ್ತರಷ್ಟು ಸಹಾಯಧನವನ್ನ ನೀಡಲಾಗ್ತದೆ. ಇನ್ನು ಮೂರನೇದಾಗಿ ಅಣಬೆ ಕೃಷಿ, ಈ ಅಣಬೆ ಕೃಷಿಗೂ ಕೂಡ ಶೇಕಡ ನೂರರಂತೆ ಪ್ರತಿ ಘಟಕಕ್ಕೆ ಇಪ್ಪತ್ತು ಲಕ್ಷ ರೂಪಾಯಿಗಳನ್ನ ಸಾರ್ವಜನಿಕ ವಲಯದಲ್ಲಿ ನೀಡಲಾಗ್ತದೆ. ಹಾಗೆ ಖಾಸಗಿ ವಲಯದಲ್ಲಿ ಪ್ರತಿ ಘಟಕಕ್ಕೆ ಶೇಕಡ ನಲವತ್ತರಂತೆ ಎಂಟು ಲಕ್ಷ ರೂಪಾಯಿ ಸಹಾಯಧನವನ್ನ ನೀಡಲಾಗ್ತದೆ. ಇನ್ನು ಇಂತಹ ಒಂದು ಕೃಷಿಯನ್ನ ಮಾಡ್ಲಿಕ್ಕೋಸ್ಕರ ಗೊಬ್ಬರ ಅಂತಕ್ಕಂಥದ್ದು ಬಹಳ ಮುಖ್ಯ. ಅದನ್ನೆಲ್ಲ ನಾವು ಅರ್ಥ ಮಾಡಿಕೊಂಡಿದ್ದೇವೆ. ಅದಕ್ಕೋಸ್ಕರ ಗೊಬ್ಬರ ತಯಾರಿಕೆಗಾಗಿ ಸಾರ್ವಜನಿಕ ವಲಯದ ಪ್ರತಿ ಘಟಕಕ್ಕೆ ಶೇಕಡ ನೂರರಂತೆ ಇಪ್ಪತ್ತು ಲಕ್ಷ ರೂಪಾಯಿ ಸಹಾಯಧನವನ್ನ ನೀಡಲಾಗ್ತಾ ಇದೆ. ಹಾಗೆ ಖಾಸಗಿ ವಲಯದ ಗೊಬ್ಬರ ತಯಾರಿಸುವ ಘಟಕಕ್ಕೆ ಶೇಕಡ ನಲವತ್ತರಂತೆ ಎಂಟು ಲಕ್ಷ ರೂಪಾಯಿ ಎಂಟು ಲಕ್ಷ ರೂಪಾಯಿಗಳ ಸಹಾಯಧನವನ್ನ ನೀಡಲಾಗ್ತಾ ಇದೆ. ಇನ್ನು ಈ ಉತ್ಪನ್ನಗಳನ್ನ ಯಥಾಸ್ಥಿತಿಯಲ್ಲಿ ಮಾರದೆ ಮೌಲ್ಯವರ್ಧನೆಗೆ ಒಳಪಡಿಸಿ ಮಾಡಿದಾಗ ಮಾತ್ರ ರೈತರಿಗೆ ಹೆಚ್ಚು ಲಾಭ ಅಂತಕ್ಕಂಥದ್ದು ಪ್ರಾಪ್ತ ಆಗ್ತದೆ. ಅದಕ್ಕೋಸ್ಕರ ಮೌಲ್ಯವರ್ಧನೆ ಅಂತಕ್ಕಂಥದ್ದು ಬಹಳ ಪ್ರಮುಖವಾದ ಪಾತ್ರವನ್ನ ವಹಿಸುತ್ತೆ. ಈ ಮೌಲ್ಯವರ್ಧನೆ ಘಟಕಗಳಿಗೆ ಸಾರ್ವಜನಿಕ ವಲಯದಲ್ಲಿ ಶೇಕಡ ನೂರರಂತೆ ಪ್ರತಿ ಘಟಕಕ್ಕೆ ಹದಿನೈದು ಲಕ್ಷ ರೂಪಾಯಿ ಸಹಾಯಧನವನ್ನ ನೀಡಲಾಗ್ತದೆ. ಹಾಗೆ ಖಾಸಗಿ ವಲಯದಲ್ಲಿ ಶೇಕಡ ನಲವತ್ತರಂತೆ ಪ್ರತಿ ಘಟಕಕ್ಕೆ ಆರು ಲಕ್ಷ ರೂಪಾಯಿಗಳ ಸಹಾಯಧನವನ್ನ ನೀಡಲಾಗ್ತದೆ. ಇನ್ನು ಈ ಪ್ರದೇಶ ವಿಸ್ತರಣೆ ಅಂದ್ರೆ ಯಾವ ಒಂದು ತೋಟಗಾರಿಕೆ ಪ್ರದೇಶ ಇದೆಯೋ ಅದನ್ನ ಸೀಮಿತಗೊಳಿಸದೆ ಅಭಿವೃದ್ಧಿಪಡಿಸಬೇಕು ಮತ್ತು ವಿಸ್ತರಣೆಯನ್ನು ಮಾಡಬೇಕು. ಆಗ ನಮಗೆ ಅದು ಹೆಚ್ಚು ಉತ್ಪಾದಕತೆಯನ್ನು ಕೊಡುತ್ತೆ, ಹೆಚ್ಚು ಲಾಭದಾಯಕವಾಗಿ ಪರಿಣಮಿಸುತ್ತೆ. ಅದಕ್ಕೋಸ್ಕರ ಹಣ್ಣು ಮತ್ತು ತೋಟದ ಬೆಳೆಗಳ ಪ್ರದೇಶ ವಿಸ್ತರಣೆಗಾಗಿ ನಾಲ್ಕು ಹೆಕ್ಟೇರ್ ವರೆಗೆ ಮತ್ತು ಹೈಬ್ರಿಡ್ ತರಕಾರಿ ಹಾಗೂ ಹೂವಿನ ಬೆಳೆಗಳಿಗೆ ಎರಡು ಹೆಕ್ಟೇರ್ ವರೆಗೆ ಶೇಕಡಾ ನಲವತ್ತರಷ್ಟನ್ನ ಸಹಾಯಧನವನ್ನಾಗಿ ನೀಡಲಾಗ್ತದೆ. ಇನ್ನು ಗೇರು, ಕಿತ್ತಳೆ, ಮಾವು, ಕಾಳುಮೆಣಸು ತೋಟಗಾರಿಕೆ ಬೆಳೆಗಳ ಪುನಶ್ಚೇತನಕ್ಕೋಸ್ಕರ ಎರಡು ಹೆಕ್ಟೇರ್ ಪ್ರದೇಶಕ್ಕೆ ಪ್ರತಿ ಘಟಕಕ್ಕೆ ಗರಿಷ್ಠ ಇಪ್ಪತ್ತು ಸಾವಿರದಂತೆ ನಲವತ್ತು ಸಾವಿರ ರೂಪಾಯಿಗಳನ್ನ ನೀಡಲಾಗ್ತದೆ. ಇನ್ನು ಏಳನೆಯದಾಗಿ ನೀರು ಸಂಗ್ರಹಣಾ ಘಟಕದ ಅಡಿಯಲ್ಲಿ ವೈಯಕ್ತಿಕ ಕೃಷಿ ಹೊಂಡವನ್ನ ನಿರ್ಮಾಣ ಮಾಡಲಿಕ್ಕೋಸ್ಕರ ಪ್ರತಿ ಘಟಕಕ್ಕೆ ಗರಿಷ್ಠ ಎಪ್ಪತ್ತೈದು ಸಾವಿರ ರೂಪಾಯಿಗಳನ್ನ ಘಟಕದ ವೆಚ್ಚ ಒಂದೂವರೆ ಲಕ್ಷ ಮೀರದಂತೆ ಸಹಾಯಧನವನ್ನ ನೀಡಲಾಗ್ತದೆ. ಇನ್ನು ಎಂಟನೇದಾಗಿ ಸುರಕ್ಷಿತ ಬೇಸಾಯ, ಈ ಪ್ರಿಸಿಷನ್ ಅಗ್ರಿಕಲ್ಚರ್ ಅಂತ ನಾವು ಕರಿತೇವೆ. ಇದಕ್ಕೋಸ್ಕರ ಪ್ರತಿ ಫಲಾನುಭವಿಗೆ ರೂಪಾಯಿ ಏಳ್ನೂರ ತೊಂಬತ್ತೆಂಟರಿಂದ ಸಾವಿರದ ತೊಂಬತ್ನಾಲ್ಕನ್ನ ಪ್ರತಿ ಚದರ ಮೀಟರ್ಗೆ ಗರಿಷ್ಠ ನಾಲ್ಕು ಸಾವಿರ ಮೀಟರ್ ವರೆಗೆ ಪಾಲಿ ಹೌಸ್ ನಿರ್ಮಾಣಕ್ಕೆ ಸಹಾಯಧನವನ್ನ ಎಂಟು ಹೆಚ್ಪಿಗಿಂತ ಕಡಿಮೆ ಇರ್ತಕ್ಕಂಥ ಪವರ್ ಟಿಲ್ಲರ್ ಖರೀದಿಗಾಗಿ ಸಾಮಾನ್ಯ ರೈತರಿಗೆ ಶೇಕಡ ನಲವತ್ತರಂತೆ ಗರಿಷ್ಠ ನಲವತ್ತು ಸಾವಿರ ಹಾಗೂ ಪರಿಶಿಷ್ಟ ಜಾತಿ ಸಣ್ಣ ಪಂಗಡದವರಿಗೆ ಮತ್ತು ಸಣ್ಣ ಅತಿ ಸಣ್ಣ ರೈತರು ಹಾಗೂ ಮಹಿಳೆಯರಿಗೆ, ಮಹಿಳೆಯರು ಕೃಷಿಯಲ್ಲಿ ಹೆಚ್ಚಿನ ಪ್ರಾಮುಖ್ಯತೆಯನ್ನ ವಹಿಸಿದಾಗ ಮಾತ್ರ ಕೃಷಿ ಅಂತಕ್ಕಂಥದ್ದು ಪ್ರಗತಿ ಪಥವನ್ನ ಕಾಣಲಿಕ್ಕೆ ಸಾಧ್ಯ ಆಗುತ್ತೆ. ಅದಕ್ಕೋಸ್ಕರ ಇವರಿಗೂ ಸಹ ಪ್ರತಿ ಒಂದು ಘಟಕಕ್ಕೆ ಐವತ್ತು ಸಾವಿರ ರೂಪಾಯಿನಂತೆ ಒಂದು ಲಕ್ಷ ರೂಪಾಯಿ ಮಿತಿ ಒಳಪಟ್ಟು ಸಹಾಯಧನವನ್ನ ನೀಡಲಾಗ್ತದೆ. ಸಾಮಾನ್ಯ ರೈತರಿಗೆ ಇಪ್ಪತ್ತು ಹೆಚ್ ಪಿ ಟ್ರಾಕ್ಟರ್ ಖರೀದಿಗ ಖರೀದಿಗೋಸ್ಕರ ಎಪ್ಪತ್ತೈದು ಸಾವಿರ ಹಾಗೂ ಪರಿಶಿಷ್ಟ ಜಾತಿ ಪಂಗಡದವರಿಗೆ ಗರಿಷ್ಠ ಒಂದು ಲಕ್ಷ ರೂಪಾಯಿವರೆಗೆ ಸಹಾಯಧನವನ್ನ ನೀಡಲಾಗ್ತದೆ. ಇನ್ನು ಈ ಕೊಯ್ಲೋತ್ತರ ನಿರ್ವಹಣೆ ಇದು ಬಹಳ ಮುಖ್ಯ. ಯಾಕಂದ್ರೆ ಈ ಕೊಯ್ಲು ನಂತರದ ಪರಿಸ್ಥಿತಿ ಹೇಗಿದೆ ಅಂದ್ರೆ ಶೇಕಡ ಇಪ್ಪತ್ತೈದರಿಂದ ಮೂವತ್ತಷ್ಟು ಬೆಳೆ ನಾಶ ಆಗ್ತಕ್ಕಂಥದ್ದು, ಹಾಳಾಗ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೇವೆ. ಇದನ್ನ ನಾವು ನಿರ್ವಹಣೆ ಮಾಡ್ತಕ್ಕಂಥದ್ದು ಬಹಳ ಮುಖ್ಯ. ಅದಕ್ಕೋಸ್ಕರ ಪ್ಯಾಕ್ ಹೌಸ್ ನಿರ್ಮಾಣಕ್ಕೆ ಐವತ್ತು ಲಕ್ಷ ರೂಪಾಯಿ ಮಿತಿಗೆ ಒಳಪಟ್ಟು ಶೇಕಡ ಮೂವತ್ತೈದರಂತೆ ಹದಿನೇಳು ಏಳುವರೆ ಲಕ್ಷ ರೂಪಾಯಿಗಳ ಸಹಾಯಧನವನ್ನ ನೀಡಲಾಗ್ತದೆ. ಇನ್ನು ಹನ್ನೊಂದನೆಯದಾಗಿ ಶೀತಲ ಗೃಹ ನಿರ್ಮಾಣ. ಅಂದ್ರೆ ಈ ಉತ್ಪನ್ನಗಳನ್ನ ನಾವು ಉತ್ಪಾದನೆ ಮಾಡಿದ್ರೆ ಸಾಲದು, ಅವುಗಳಲ್ಲಿ ಕೆಲವು ಉತ್ಪನ್ನಗಳು ಅಂದ್ರೆ ಹಣ್ಣು ಮತ್ತು ತರಕಾರಿಗಳು ತೀವ್ರ ನಶಿಸಿ ಹೋಗ್ತಕ್ಕಂತ ಗುಣಧರ್ಮವನ್ನ ಹೊಂದಿರ್ತವೆ. ಆದ್ರಿಂದ ಅವುಗಳನ್ನ ನಾವು ಏನ್ ಮಾಡ್ಬೇಕು, ಸಂರಕ್ಷಣೆ ಮಾಡಬೇಕು. ಅದಕ್ಕೋಸ್ಕರ ಪ್ರತಿ ಮೆಟ್ರಿಕ್ ಟನ್ನಿಗೆ ಎಂಟು ಸಾವಿರದಂತೆ ಐದು ಸಾವಿರ ಮೆಟ್ರಿಕ್ ಟನ್ ಗರಿಷ್ಠ ಸಾಮರ್ಥ್ಯಕ್ಕೆ ಶೇಕಡ ಮೂವತ್ತೈದರಂತೆ ಗರಿಷ್ಠ ನೂರ ನಲವತ್ತು ಲಕ್ಷ ರು ಅಥವಾ ಒಂದು ಪಾಯಿಂಟ್ ನಾಲ್ಕು ಕೋಟಿ ರೂಪಾಯಿಗಳ ಸಹಾಯಧನವನ್ನ ನೀಡಲಾಗ್ತದೆ. ಇನ್ನು ಹನ್ನೆರಡನೆಯದಾಗಿ ಪ್ರಾಥಮಿಕ ಸಂಸ್ಕರಣಾ ಘಟಕಗಳನ್ನ ಸ್ಥಾಪಿಸಲಿಕ್ಕೋಸ್ಕರ ಸಂಸ್ಕರಣೆ ಅನ್ನೋದು ಬಹಳ ಮುಖ್ಯ. ಅದಕ್ಕೋಸ್ಕರ ಪ್ರಾಥಮಿಕ ಸಂಸ್ಕರಣಾ ಘಟಕಗಳನ್ನು ಸ್ಥಾಪಿಸಲಿಕ್ಕೆ ಪ್ರತಿ ಘಟಕಕ್ಕೆ ಸಾಲ ಸಹಿತ ಸಹಾಯಧನವನ್ನ ಶೇಕಡ ನಲವತ್ತರಂತೆ ಗರಿಷ್ಠ ಹತ್ತು ಲಕ್ಷ ರೂಪಾಯಿಗಳನ್ನ ಸಹಾಯಧನವನ್ನಾಗಿ ನೀಡಲಾಗ್ತದೆ. ಇನ್ನು ಹಣ್ಣು ಮಾಗಿಸುವ ಘಟಕಕ್ಕೆ ಪ್ರತಿ ಮೆಟ್ರಿಕ್ ಟನ್ಗೆ ಒಂದು ಲಕ್ಷ ರೂಪಾಯಿನಂತೆ ಪ್ರತಿ ಟನ್ನಿಗೆ ಮೂವತ್ತೈದು ಸಾವಿರ ರೂಪಾಯಿಗಳಂತೆ ಮುನ್ನೂರು ಮೆಟ್ರಿಕ್ ಟನ್ ಸಾಮರ್ಥ್ಯದ ಹಣ್ಣು ಮಾಗಿಸುವ ಘಟಕಕ್ಕೆ ಸಾಲ ಸಹಿತ ಸಹಾಯಧನವನ್ನ ನೀಡಲಾಗ್ತದೆ. ಇನ್ನು ಹದಿನಾಲ್ಕನೇದಾಗಿ ಕಡಿಮೆ ವೆಚ್ಚದ ಈರುಳ್ಳಿ ಶೇಖರಣಾ ಘಟಕಕ್ಕೆ ಪ್ರತಿ ಘಟಕಕ್ಕೆ ಹತ್ತು ಸಾವಿರದಂತೆ ಇಪ್ಪತ್ತೈದು ಮೆಟ್ರಿಕ್ ಟನ್ ಸಾಮರ್ಥ್ಯದ ಘಟಕವನ್ನು ಸ್ಥಾಪಿಸಲಿಕ್ಕೆ ಶೇಕಡ ಐವತ್ತರಷ್ಟು ಗರಿಷ್ಠ ಮಿತಿಗೆ ಒಳಪಟ್ಟು ಒಂದು ಪಾಯಿಂಟ್ ಏಳು ಐದು ಲಕ್ಷ ರೂಪಾಯಿಗಳನ್ನ ಸಹಾಯಧನವನ್ನಾಗಿ ನೀಡಲಾಗ್ತದೆ. ಇನ್ನು ಈ ಉತ್ಪನ್ನಗಳನ್ನ ರೈತ ಬೆಳೆದ್ರೆ ಸಾಲದು, ಅವನು ಅದನ್ನ ಮಾರುಕಟ್ಟೆಯಲ್ಲಿ ಉತ್ತಮ ಸೌಲಭ್ಯದೊಂದಿಗೆ ಮಾರಿದ್ರೆ ಮಾತ್ರ ಅವನಿಗೆ ಅದು ಅನುಕೂಲ ಆಗೋದನ್ನ ನಾವು ನೋಡ್ತಾ ಇದ್ದೇವೆ. ಅದಕ್ಕೋಸ್ಕರ ಮಾರುಕಟ್ಟೆ ಮೂಲ ಸೌಕರ್ಯವನ್ನ ಒದಗಿಸ್ಲಿಕ್ಕೋಸ್ಕರ ಶೇಕಡ ಇಪ್ಪತ್ತೈದರಂತೆ ಯೋಜನಾ ವೆಚ್ಚದ ಶೇಕಡ ನೂರು ಕೋಟಿವರೆಗೆ ಅಂದ್ರೆ ಹಂಡ್ರೆಡ್ ಕ್ರೋರ್ಸ್ ನೂರು ಕೋಟಿವರೆಗೆ ಸಹಕಾರಿ, ಖಾಸಗಿ ಅಥವಾ ಸರ್ಕಾರಿ ಸಂಸ್ಥೆಗಳಿಗೆ ಸಹಾಯಧನವನ್ನ ನೀಡಲಾಗುತ್ತಾ ಇದೆ. ಇನ್ನು ಎರೆಹುಳು ಘಟಕದ ನಿರ್ಮಾಣ, ಈ ಗೊಬ್ಬರದಲ್ಲಿ ಎರೆಹುಳು ಗೊಬ್ಬರ ಬಹಳ ಪೌಷ್ಟಿಕಾಂಶಗಳಿಂದ ಕೂಡಿರ್ತಕ್ಕಂಥದ್ದು. ಅದಕ್ಕೋಸ್ಕರ ಎರೆಹುಳು ಘಟಕದ ನಿರ್ಮಾಣಕ್ಕೆ ಪ್ರತಿ ಘಟಕಕ್ಕೆ ಶೇಕಡ ಐವತ್ತರಂತೆ ಗರಿಷ್ಠ ಮಿತಿ ಅರವತ್ತು ಸಾವಿರಕ್ಕೆ ಒಳಪಟ್ಟು ಮೂವತ್ತು ಸಾವಿರ ರೂಪಾಯಿ ಸಹಾಯಧನವನ್ನ ನೀಡಲಾಗ್ತದೆ. ಇನ್ನು ರಾಜ್ಯ ವಲಯದಲ್ಲಿ ಈಗೆಲ್ಲ ನಾವು ಚರ್ಚೆ ಏನ್ ಮಾಡಿದ್ವಿ ಅಂತ ಹೇಳಿದ್ರೆ, ಕೇಂದ್ರ ಪ್ರಾಯೋಜಿತ ಕಾರ್ಯಕ್ರಮದ ಅಡಿಯಲ್ಲಿ ರಾಜ್ಯದ ರೈತರಿಗೆ ಏನೇನ್ ಲಾಭ ಸಿಗ್ತದೆ ಅಂತ ನಾವು ನೋಡಿದ್ವಿ. ಈಗ ರಾಜ್ಯ ವಲಯದಿಂದ ಈ ಒಂದು ರೈತರಿಗೆ ಅಂದ್ರೆ ತೋಟಗಾರಿಕಾ ಉತ್ಪನ್ನಗಳನ್ನು ಉತ್ಪಾದಿಸುವ ರೈತರಿಗೆ ಯಾವ ಯಾವ ರೀತಿಯಾದಂತಹ ಲಾಭ ಸಿಗುತ್ತೆ ಅನ್ನೋದನ್ನ ನಾವೀಗ ನೋಡೋಣ. ಮೊಟ್ಟ ಮೊದಲನೆಯದಾಗಿ ತೆಂಗು, ಕಾಳು ಮೆಣಸು, ಕೋಕೋ ಪ್ರದೇಶಗಳ ವಿಸ್ತರಣೆ. ಎಲ್ಲ ವರ್ಗದ ಫಲಾನುಭವಿಗಳಿಗೆ ಒಂದು ಘಟಕಕ್ಕೆ ಅಂದರೆ ಒಂದು ಹೆಕ್ಟೇರಿಗೆ ತಗುಲುವ ಒಟ್ಟಾರೆ ವೆಚ್ಚ ಮೂವತ್ತೈದು ಸಾವಿರದ ಏಳ್ನೂರ ಎಪ್ಪತ್ತಾರಕ್ಕೆ ಶೇಕಡ ನಲವತ್ತರಂತೆ ಪ್ರತಿ ಹೆಕ್ಟೇರಿಗೆ ಸಾವಿರದ ನಾನೂರು ಮೂವತ್ತು ರೂಪಾಯಿಗಳಂತೆ ಎರಡರಿಂದ ನಾಲ್ಕು ಹೆಕ್ಟೇರ್ವರೆಗೆ ಸಹಾಯಧನವನ್ನ ನೀಡಲಾಗ್ತದೆ. ಇನ್ನು ಎರಡನೇದಾಗಿ ತೆಂಗು ಬೆಳೆಗೆ ತಗುಲುವಂತಹ ಕೀಟ ಮತ್ತು ರೋಗಗಳ ನಿರ್ವಹಣೆ. ಅಂದ್ರೆ ಈ ತೆಂಗಿನ ತೆಂಗಿನಕಾಯಿಯ ಫಸಲು ಬರ್ತಕ್ಕಂತ ಸಮಯದಲ್ಲಿ ಕೀಟ ಮತ್ತು ರೋಗಗಳು ಅದನ್ನ ಬಾಧಿಸಿ ರೈತರಿಗೆ ಕೈಗೆ ಬಂದ ತುತ್ತು ಬಾಯಿಗೆ ಬರುವುದಿಲ್ಲ ಅನ್ನುವಂಥ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಅದರ ನಿರ್ವಹಣೆಗೋಸ್ಕರ ಶೇಕಡ ಐವತ್ತರಂತೆ ಪ್ರತಿ ಹೆಕ್ಟೇರಿಗೆ ಗರಿಷ್ಠ ಎಂಟು ಸಾವಿರದ ನೂರ ಹದಿನೈದರಂತೆ ಪ್ರತಿ ಫಲಾನುಭವಿಗೆ ಗರಿಷ್ಠ ಒಂದು ಹೆಕ್ಟೇರಿಗೆ ಮಿತಿಗೊಳಿಸಿ ಸಹಾಯಧನವನ್ನ ನೀಡಲಾಗ್ತಾ ಇದೆ. ಇನ್ನು ಮೂರನೆಯದಾಗಿ ನಾಲ್ಕು ಸಾವಿರದ ಐನೂರು ಕ್ಯೂಬಿಕ್ ಮೀಟರ್ ನೀರು ಸಂಗ್ರಹಣಾ ಘಟಕ. ನೀರನ್ನ ಸಂಗ್ರಹಿಸಿ ಇಟ್ಟುಕೊಂಡಾಗ ಮಾತ್ರ ಈ ಕೃಷಿಯನ್ನ ನಿರಂತರವಾಗಿ ಮಾಡ್ಲಿಕ್ಕೆ ಸಾಧ್ಯ. ಇಂತಹ ನಾಲ್ಕು ಸಾವಿರದ ಐನೂರು ಕ್ಯೂಬಿಕ್ ಮೀಟರ್ ನೀರು ಸಂಗ್ರಹಣಾ ಘಟಕಕ್ಕೆ ಶೇಕಡ ಐವತ್ತರಂತೆ ಗರಿಷ್ಠ ಐದು ಪಾಯಿಂಟ್ ಆರು ಎರಡು ಐದು ಲಕ್ಷ ರೂಪಾಯಿಗಳಿಗೆ ರೂಪಾಯಿ ಎರಡು ಎಂಟು ಒಂದು ಎರಡು ಐದು ಲಕ್ಷ ರೂಪಾಯಿಗಳ ಸಹಾಯಧನವನ್ನ ನೀಡಲಾಗ್ತದೆ. ಹಾಗೂ ಒಂಬತ್ತು ಸಾವಿರ ಕ್ಯೂಬಿಕ್ ಮೀಟರ್ ಇರ್ತಕ್ಕಂಥ ಘಟಕಕ್ಕೆ ಹತ್ತು ಲಕ್ಷ ರೂಪಾಯಿಗಳಿಗೆ ಶೇಕಡ ಐವತ್ತರಂತೆ ಐದು ಲಕ್ಷ ರೂಪಾಯಿಗಳ ಸಹಾಯಧನವನ್ನ ರಾಷ್ಟ್ರೀಯ ಕೃಷಿ ವಿಕಾಸ ಯೋಜನೆ ಅಡಿಯಲ್ಲಿ ನೀಡಲಾಗ್ತದೆ. ಇನ್ನು ಕೊಯ್ಲೋತ್ತರ ಚಟುವಟಿಕೆ ಅದು ಬಹಳ ಮುಖ್ಯ. ಇಂತಹ ಚಟುವಟಿಕೆಗಳಿಗೋಸ್ಕರ ಘಟಕದ ವೆಚ್ಚದ ಶೇಕಡ ಇಪ್ಪತ್ತೈದರಂತೆ ಗರಿಷ್ಠ ಸಹಾಯಧನವನ್ನ ಐವತ್ತು ಲಕ್ಷ ರೂಪಾಯಿವರೆಗೆ ನೀಡಲಾಗ್ತದೆ. ಇನ್ನು ಐದನೇದಾಗಿ ರಾಷ್ಟ್ರೀಯ ಖಾದ್ಯ ತೈಲ ಅಭಿಯಾನದ ಅಡಿ ದೇಶೀಯ ಮೂಲ ತಾಳೆ ಸಸಿಗಳಿಗೆ ಈಗ ಪಾಮ್ ಆಯಿಲ್ ಅನ್ನ ನಾವು ವಿದೇಶಗಳಿಂದ ರಫ್ತು ಮಾಡ್ಕೊಳ್ತಾ ಇದ್ದೇವೆ. ಅದರ ಬದಲು ಎಣ್ಣೆ ಕಾಳುಗಳ ಉತ್ಪಾದನೆಯಲ್ಲಿ ನಾವು ಸ್ವಯಂಪೂರ್ಣತೆಯನ್ನು ಸಾಧಿಸಬೇಕು ಅನ್ನುವುದು ಸರ್ಕಾರದ ದೃಢ ಸಂಕಲ್ಪ ಆಗಿದೆ. ಅದಕ್ಕೋಸ್ಕರ ಈ ದೇಶೀಯ ಮೂಲ ತಾಳೆ ಸಸಿಗಳಿಗೆ ಪ್ರತಿ ಹೆಕ್ಟೇರಿಗೆ ಇಪ್ಪತ್ತು ಸಾವಿರ ರೂಪಾಯಿ ಮತ್ತು ವಿದೇಶಿ ಮೂಲದ ತಾಳೆ ಸಸಿಗಳಿಗೆ ಇಪ್ಪತ್ತೊಂಬತ್ತು ಸಾವಿರದಂತೆ ಪ್ರತಿ ಹೆಕ್ಟೇರಿಗೆ ನಾಟಿ ಮಾಡಿದ ಪೂರ್ಣ ವಿಸ್ತೀರ್ಣಕ್ಕೆ ಸಹಾಯಧನವನ್ನ ನೀಡ್ತಾ ಇದೆ. ಇನ್ನು ಆರನೇದಾಗಿ ತಾಳೆ ಸಸಿಗಳ ನಿರ್ವಹಣೆ. ನಾಲ್ಕು ವರ್ಷಗಳವರೆಗೆ ಸಸಿಗಳನ್ನ ಪೋಷಿಸಲಿಕ್ಕೋಸ್ಕರ ಶೇಕಡ ಐವತ್ತರಂತೆ ಪ್ರತಿ ಹೆಕ್ಟೇರಿಗೆ ಇಪ್ಪತ್ತೊಂದು ಸಾವಿರ ರೂಪಾಯಿನಂತೆ ಪ್ರತಿ ವರ್ಷ ಐದು ಸಾವಿರದ ಇನ್ನೂರ ಐವತ್ತರಂತೆ ಪೂರ್ಣ ವಿಸ್ತೀರ್ಣಕ್ಕೆ ರಸಗೊಬ್ಬರವನ್ನ ಖರೀದಿಸಲಿಕ್ಕೋಸ್ಕರ ಸಹಾಯಧನವನ್ನ ನೀಡಲಾಗ್ತದೆ. ಅಂದ್ರೆ ಸಸಿಗಳನ್ನು ನೆಟ್ಟರೆ ಸಾಲದು, ಅವುಗಳನ್ನ ಪೋಷಿಸಲಿಕ್ಕೆ ಗೊಬ್ಬರದ ಅವಶ್ಯಕತೆ ಇದೆ. ಇಂತಹ ರಸಗೊಬ್ಬರದ ಖರೀದಿಗೋಸ್ಕರ ಸಹಾಯಧನವನ್ನ ನೀಡಲಾಗ್ತಾ ಇದೆ. ಇನ್ನು ಏಳನೇದಾಗಿ ತಾಳೆ ಮರಗಳಿಂದ ತಾಳೆ ಹಣ್ಣು ಕಟಾವು ಮಾಡಲು ಸಹಾಯಧನ. ತಾಳೆ ಮರ ಅಂತಕ್ಕಂಥದ್ದು ಬಹಳ ಎತ್ತರವಾಗಿ ಬೆಳೀತದೆ. ಎತ್ತರವಾದಂತ ತಾಳೆ ಮರಗಳಿಂದ ಕಟಾವು ಮಾಡ್ತಕ್ಕಂಥದ್ದು ಕೂಡ ಸುಲಭದ ಮಾತಲ್ಲ. ಆದ್ರಿಂದ ಎತ್ತರವಾದ ತಾಳೆ ಮರಗಳಿಂದ ಕಟಾವು ಮಾಡಿದ ತಾಳೆ ಹಣ್ಣಿಗೆ ಪ್ರತಿ ಟನ್ನಿಗೆ ಸಾವಿರ ರೂಪಾಯಿನಂತೆ ಗರಿಷ್ಠ ಹದಿನೈದು ಮೆಟ್ರಿಕ್ ಟನ್ನಿಗೆ ಮಿತಗೊಳಿಸಿ ಪ್ರತಿ ಫಲಾನುಭವಿಗೆ ಸಹಾಯಧನವನ್ನ ನೀಡಲಾಗ್ತಾ ಇದೆ. ಇನ್ನು ಎಂಟನೇದಾಗಿ ಸಾವಯವ ತೋಟವಾಗಿ ಪರಿವರ್ತನೆಗೋಸ್ಕರ ಸಹಾಯಧನ. ಅಂದ್ರೆ ಈಗ ನಾವೇನ್ ಮಾಡ್ತಾ ಇದ್ದೇವೆ ಅಂತ ಹೇಳಿದ್ರೆ ನಮ್ಮ ತೋಟಗಳನ್ನ ಸಾವಯವ ಪದ್ಧತಿಯಲ್ಲಿ ಬೆಳೆಸ್ತಾ ಇಲ್ಲ. ಇದರಿಂದ ಏನಾಗುತ್ತೆ, ಅವುಗಳಿಗೆ ಕೀಟ ರೋಗ ಅಂತಕ್ಕಂಥದ್ದು ಹೆಚ್ಚಾಗಿ ಬಾಧಿಸ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೇವೆ.
ಇದ್ದೇವೆ. ಮತ್ತು ಸಾವಯವ ರೀತಿಯಲ್ಲಿ ಬೆಳೆದಂತ ಉತ್ಪನ್ನಗಳಿಗೆ ವಿದೇಶದಲ್ಲೂ ಕೂಡ ಹೆಚ್ಚಿನ ಮಾರುಕಟ್ಟೆ ಇರ್ತಕ್ಕಂಥದ್ದನ್ನು ನೋಡ್ತಾ ಇದ್ದೇವೆ. ಅದಕ್ಕೋಸ್ಕರ ಇರ್ತಕ್ಕಂಥ ತೋಟವನ್ನ ಸಾವಯವ ತೋಟವಾಗಿ ಪರಿವರ್ತಿಸಲಿಕ್ಕೋಸ್ಕರ ಪರಂಪರಾಗತ ಕೃಷಿ ವಿಕಾಸ ಯೋಜನೆಯಡಿ ಗುಚ್ಛ ಮಾದರಿಯಲ್ಲಿ ಎರಡು ಹೆಕ್ಟೇರ್ಗಳಿಗೆ ಮೊದಲ ವರ್ಷ ಪ್ರತಿ ಹೆಕ್ಟೇರ್ಗೆ ಹನ್ನೆರಡು ಸಾವಿರ ರೂಪಾಯಿ, ಎರಡನೇ ವರ್ಷ ಪ್ರತಿ ಹೆಕ್ಟೇರ್ಗೆ ಹತ್ತು ಸಾವಿರ ರೂಪಾಯಿ, ಮೂರನೇ ವರ್ಷ ಪ್ರತಿ ಹೆಕ್ಟೇರ್ಗೆ ಒಂಬತ್ತು ಸಾವಿರ ರೂಪಾಯಿಗಳ ಸಹಾಯಧನವನ್ನ ನೀಡಲಾಗ್ತಾ ಇದೆ. ಇನ್ನು ಒಂಬತ್ತನೇದಾಗಿ ಪ್ರಾಥಮಿಕ ಸಂಸ್ಕರಣೆಗಾಗಿ ಘಟಕವನ್ನ ಸ್ಥಾಪಿಸಲು ಮೊದಲು ನಾವೇನ್ ಮಾಡಿದ್ವಿ, ಕೇಂದ್ರ ಯೋಜನೆಯಲ್ಲಿ ನೋಡಿದ್ವಿ. ಈಗ ರಾಜ್ಯ ಯೋಜನೆ ಅಡಿಯಲ್ಲಿ ಯಾವ ರೀತಿಯ ಒಂದು ಸಹಾಯ ಸಿಗ್ತಾ ಇದೆ ಅನ್ನೋದನ್ನ ನೋಡೋಣ. ಒಂದು ಘಟಕಕ್ಕೆ ಇಪ್ಪತ್ತೈದು ಲಕ್ಷ ರೂಪಾಯಿಗಳ ವೆಚ್ಚಕ್ಕೆ ಸಾಲ ಸಹಿತ ಸಹಾಯಧನ ಯೋಜನೆ ಅಡಿಯಲ್ಲಿ ಅಂತ ಹೇಳಿದ್ರೆ credit linked back ended subsidy ಈ ಯೋಜನೆಯ ಆಧಾರದ ಮೇಲೆ ಶೇಕಡ ನಲವತ್ತರಷ್ಟು ಸಹಾಯಧನವನ್ನ ಹತ್ತು ಲಕ್ಷ ರೂಪಾಯಿಗಳ ಗರಿಷ್ಠ ಮಿತಿಗೆ ಒಳಪಟ್ಟು ನೀಡಲಾಗ್ತಾ ಇದೆ.
ರೈತರಿಗಾಗಿ ಲಭ್ಯವಿರುವ ವಿವಿಧ ಕೃಷಿ ಮತ್ತು ತೋಟಗಾರಿಕಾ ಯೋಜನೆಗಳು ಕುರಿತು ಡಾಕ್ಟರ್ ಶರಶ್ಚಂದ್ರ ರಾನಡೆ ಅವರಿಂದ ಮಾಹಿತಿಯನ್ನು ಕೇಳಿದಿರಿ.